ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಹುಟ್ಟಿನಿಂದ ಸಾವಿನ ನಂತರವೂ ಸಾಧನೆ ಮಾಡುವವರು ನಿಜವಾದ ಶರಣರು, ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಹೇಳಿದರು. ಹುಟ್ಟು ಮತ್ತು ಸಾವಿನ ನಡುವೆ ನಾವು ಏನು ಸಾಧನೆ ಮಾಡುತ್ತೇವೋ ಅದು ಮುಖ್ಯವಾಗಿರುತ್ತದೆ. ಅದಕ್ಕೆ ಕೆಲವರು ಬದುಕಿದಾಗ ಮಾತ್ರ ದೊಡ್ಡವರಾಗುತ್ತಾರೆ, ಸತ್ತ ಮೇಲೆ ದೊಡ್ಡವರಾಗುವುದಿಲ್ಲ. ಕೆಲವರು ಸತ್ತ ಮೇಲೆ ದೊಡ್ಡವರಾಗುತ್ತಾರೆ, ಬದುಕಿದ್ದಾಗ ಆಗಲ್ಲ. ಇನ್ನು ಕೆಲವರು ಬದುಕಿದಾಗ ಸತ್ತಾಗ ಎರಡೂ ವೇಳೆ ದೊಡ್ಡವರಾಗಲ್ಲ. ಇನ್ನು ಕೆಲವರು ಬದುಕಿದಾಗಲೂ ಲಿಂಗೈಕ್ಯರಾದ ಮೇಲೂ ದೊಡ್ಡವರಾಗುತ್ತಾರೆ, ಅಂಥವರು ನಿಜವಾದ ಶರಣರಾಗುತ್ತಾರೆ ಎಂದು ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಶಾರದಾ ಮಂದಿರದಲ್ಲಿ ಬುಧವಾರ ರಾತ್ರಿ ಹಮ್ಮಿಕೊಂಡ ದಿ.ಭೋಜರಾಜ ಬಿರಾದಾರ್ ಸ್ಮರಣಾರ್ಥ ಹಮ್ಮಿಕೊಂಡ ಶಾರದಾ ವಿದ್ಯಾಮಂದಿರದಲ್ಲಿ ಉಜ್ವಲ ಭವಿಷ್ಯ ರೂಪಿಸಿಕೊಂಡವರಿಗೆ ಹಮ್ಮಿಕೊಂಡ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಉದ್ದೇಶಿಸಿ ಆಶೀರ್ವಚನ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಹುನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರು ಮಾತನಾಡಿ, ದಿ.ಭೋಜರಾಜ ಬಿರಾದಾರ್ ಅವರು ನಡೆದ ಹಾದಿಯಲ್ಲೇ ಸಾಗಿ ಈ ಬಿರಾದಾರ್ ಬಂಧುಗಳು ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ಬೆಳೆದು ಅವರ ಒಡನಾಡಿಗಳನ್ನು ಸೇರಿಸಿಕೊಂಡು ಹಚ್ಚಿಕೊಳ್ಳುವಂಥದ್ದು ನಿಜಕ್ಕೂ ಅವರ ಮಕ್ಕಳು ಒಡನಾಡಿಗಳು ಪುಣ್ಯವಂತರು. ಇಂದಿನ ದಿನದಲ್ಲಿ ತಂದೆ ತಾಯಿಗಳನ್ನು ಬದುಕಿದ್ದಾಗ ಮನೆಯಿಂದ ಹೊರಕ್ಕೆ ತಳ್ಳುವಂಥ ಎಷ್ಟೋ ಘಟನೆಗಳನ್ನು ನಾವು ನೋಡಿದ್ದೇವೆ. ಅದರಲ್ಲಿ ಇಲ್ಲಿ ತಂದೆ ನಿಧನರಾದ ಮೇಲೂ ಅವರ ಎರಡನೇ ವರ್ಷದ ಶ್ರದ್ಧಾಂಜಲಿ ಕಾರ್ಯಕ್ರಮ ಮಾಡುತ್ತಿರುವುದು ನಿಜವಾದ ಭಾಗ್ಯವಂತರು, ಪುಣ್ಯವಂತರು ಎನ್ನಬೇಕು ಎಂದು ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ವೈ ಎಚ್ ವಿಜಯಕರ ಪಾಟೀಲ್ ಗುರುಗಳು ಸೇರಿದಂತೆ ಅನೇಕರು ಮಾತನಾಡಿ, ಭೋಜರಾಜ್ ಅವರ ಒಡನಾಟದ ಪ್ರಸಂಗಗಳು ಹಾಗೂ ಮಕ್ಕಳು ಅವರ ಹಾದಿಯಲ್ಲೇ ಸಾಗುತ್ತಾ ಶಿಕ್ಷಣ ಸಂಸ್ಥೆ ಮುನ್ನಡೆಗೆ ಒಯ್ಯುತ್ತಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಕಲಿತು ವಿವಿಧ ವಿದ್ಯಾ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಹಳೆಯ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡರು. ಈ ವೇಳೆ ಸಾನ್ನಿಧ್ಯ ವಹಿಸಿದ ಚನ್ನವೀರ ಶಿವಾಚಾರ್ಯರು, ಗುತ್ತಿಗೆದಾರ ಸಿಬಿಎಸ್ಕಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರಣ್ಣ ತಾರ್ನಾಳ, ಬಸವರಾಜ ಮೋಟಗಿ, ಶಂಕರಗೌಡ ಹಿರೇಗೌಡರ್, ಸಂಸ್ಥೆಯ ಮುಖ್ಯಸ್ಥ ಅಶೋಕ್ ಬಿರಾದರ, ಸತೀಶ್ ಓಸ್ವಾಲ್, ಮೆಹಬೂಬ್ ಓಳಸಂಗಿ, ಸುರೇಶ್ ಬಿರಾದರ, ಕಾಮರಾಜ್ ಬಿರಾದಾರ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಸಂಗಮೇಶ್ ಶಿವನಗಿ ತಂಡದಿಂದ ಪ್ರಾರ್ಥನೆ ಜರುಗಿತು.
ಸರ್ವೇ ಸಾಮಾನ್ಯ. ಹುಟ್ಟು ಅನ್ನುವಂಥದ್ದು ಅದು ಉಚಿತ, ಸಾವು ಅದು ಖಚಿತ ಅಂತ. ಹುಟ್ಟಿದ ಮೇಲೆ ಒಂದಲ್ಲ ಒಂದು ದಿವಸ ವ್ಯಕ್ತಿ ಲಿಂಗೈಕ್ಯರಾಗಲೇಬೇಕು ಅಂತ. ಆ ಹುಟ್ಟು ಮತ್ತು ಸಾವಿನ ನಡುವೆ ನಾವೇನು ಸಾಧನೆ ಮಾಡ್ತೀವಿ ಅನ್ನೋದು ಭಾಳ ಮುಖ್ಯ ಅಂತ. ಅದಕ್ಕೆ ಕೆಲವರು ಬದುಕಿದ್ದಾಗ ಮಾತ್ರ ದೊಡ್ಡವರಾಗ್ತಾರೆ, ಸತ್ತಾಗ ದೊಡ್ಡವರಾಗೋದಿಲ್ಲ. ಇನ್ನು ಕೆಲವರು ಸತ್ತಾಗ ದೊಡ್ಡವರಾಗ್ತಾರೆ, ಬದುಕಿದಾಗ ದೊಡ್ಡವರಾಗೋದಿಲ್ಲ. ಇನ್ನು ಕೆಲವರು ಬದುಕಿದ್ದಾಗೂ ದೊಡ್ಡವರಾಗೋದಿಲ್ಲ, ಸತ್ತಾಗ ದೊಡ್ಡವರಾಗೋದಿಲ್ಲ. ಈ ನಾಲ್ಕನೇ ವರ್ಗ ಐತೆ, ಅವರು ಬದುಕಿದ್ದಾಗೂ ದೊಡ್ಡವರಾಗಿರ್ತಾರೆ, ಲಿಂಗೈಕ್ಯರಾದ್ಮೇಲೆ ದೊಡ್ಡವರಾಗಿರ್ತಾರೆ. ಬಸವಾದಿ ಶರಣರಾಗಿರ್ಬೋದು, ನಾಲ್ಕು ದೊಡ್ಡ ಶರಣರಾಗಿ ಅವರೆಲ್ಲರೂ.
ಆ ದೇಹದಲ್ಲಿರ್ತಕ್ಕಂಥ ಶಿಕ್ಷಕರೇ ಒಂದು ರೀತಿಯಾಗಿ ನಮಗೆಲ್ಲ ದೇವರಿದ್ದಾರೆ. ಅಂಥ ಹಿನ್ನೆಲೆ ಒಳಗೆ ಆ ಒಂದು ಶಾಲೆಯನ್ನು ತೆರೆಯುವುದರ ಮೂಲಕವಾಗಿ ತಮ್ಮ ಕುಟುಂಬ ಕೇವಲ ಗೌಡಿಕೆ ಮಾಡ್ಕೊಂತಿದ್ದ ಸಾಲದು, ನಾನೊಬ್ಬ ಉದ್ಯೋಗಿ ಆದ ಸಾಲದು, ಒಂದು ಶಾಲೆ ತೆಗಿಬೇಕು ಅಂತ ಸುಮಾರು ಇಪ್ಪತ್ತು ನಾಲ್ಕು ವರ್ಷಗಳ ಹಿಂದೆ ಈ ಶಾರದಾ ಮಂದಿರ ಎನ್ನುವಂಥ ಶಾಲೆ ತೆಗೆದು ಇವತ್ತು ಶಾಲೆ ಇವತ್ತು ಗಿಡವಾಗಿ ಎಮ್ಮರ ಬೆಳೆದಿದೆ. ಮೊದಲು ಮಾಡಿಕೊಂಡು ಕಾಮರಾಜನ ಮೊದಲು ಮಾಡಿಕೊಂಡು ಅವರ ಐದು ಮಕ್ಕಳು ತಂದೆ ಹಾಕಿಕೊಟ್ಟಂಥ ಪರಂಪರೆಯನ್ನ ಇವತ್ತು ಮುಂದುವರಿಸುವಂಥ ಕೆಲಸವನ್ನು ಮಾಡ್ಕೊಂಡಿರ್ತಕ್ಕಂಥದ್ದು ನಿಜವಾಗ್ಲೂ ಸಹ ಮತ್ತೊಂದು ಕುಟುಂಬಕ್ಕೆ ಒಂದು ಆದರ್ಶ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅವರ ಐದು ಮಕ್ಕಳಲ್ಲಿ ಒಬ್ಬ ಮಗ ಕಾಮರಾಜ್.
ಅವರ ಮಹಿಮೆಯನ್ನ ಅವರ ಮರಣದಲ್ಲಿ ನಾವು ಕಾಣುವಂತ ನಿಟ್ಟಿನಲ್ಲಿ ಇವತ್ತು ದಿವಂಗತ ಭೋಜರಾಜ್ ಬಿರಾದವರನ್ನ ನಾವು ಕಾಣುವಂತ ಇವತ್ತು ದಿನ ನಮಗಾಗಿದೆ. ಯಾಕಂದ್ರೆ ದ್ವಿತೀಯ ವರ್ಷದ ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನ ವಿಶೇಷವಾಗಿ ನಮ್ಮ ಅನೇಕ ಜನ ಹಿರಿಯರು ಪ್ರಾಸ್ತಾವಿಕವಾಗಿ ಮಾತನಾಡಿದಂತ ಪಾಟೀಲ್ ಅವರು, ನಮ್ಮ ಎಲ್ಲ ಉಳಿದಂತ ಎಲ್ಲ ನಮ್ಮ ವಿಜಯಕರ್ ಅವರು, ಹಿರಿಯರು ಬಹಳಷ್ಟು ಅನುಭವದ ನುಡಿಗಳನ್ನು ಹೇಳಿದರು. ಅವರ ಒಡನಾಟ, ಅವರ ಜೀವನ ಹೇಗಿತ್ತು ಅನ್ನೋದ್ರ ಬಗ್ಗೆ, ಅದರಲ್ಲಿ ಅವರ ಕುಟುಂಬದ ಸದಸ್ಯರ ಬಗ್ಗೆ ನಮ್ಮ ಕಾಮರಾಜ್ ಬಿರಾದರ್ ಅವರು ಇರ್ಬೋದು, ಅವರ ಗೆಳೆಯರಾದಂಥ ನಮ್ಮ ಅಂಬರೀಶ್ ಗೂಳಿಯವರು, ಅನೇಕ ಜನ ಯಾವತ್ತೂ ಅವರ ತಂದೆಯವರ ಹಾದಿಯಲ್ಲಿ ನಡೆದು ಅವರ ತಂದೆಯರ ಅವರಿಗೆ ಗೌರವ ಕೊಡೋದ್ರ ಜೊತೆಗೆ ಇವತ್ತು ಅವರ ಶ್ರದ್ಧಾಂಜಲಿಯನ್ನ, ಈ ಒಂದು ಶ್ರದ್ಧಾಂಜಲಿ ಸಭೆಯನ್ನ ಸಾರ್ವಜನಿಕರಾಗಿ ಅವರ ಒಡನಾಡಿಗಳ ಜೊತೆಗೆ ಹಂಚಿಕೊಳ್ಳುವಂಥದ್ದು ಇದೆಯಲ್ಲ, ಇವತ್ತು ಆ ಮಕ್ಕಳು, ಅವರು ಪಡೆದಂತ ಅವರ ಕುಟುಂಬ, ಇವತ್ತು ಅವರು ಬಹಳ ಪುಣ್ಯವಂತರು, ಭಾಗ್ಯವಂತರು ಅನ್ನೋದನ್ನು ಕೂಡ ನಾವು ಇವತ್ತು ಅರ್ಥ ಮಾಡ್ಕೋಬೇಕಾಗುತ್ತೆ. ಅಂತ ಮಕ್ಕಳನ್ನು ನಾವು ಕಾಣ್ತೀವಿ. ಅನೇಕ ಜನ ರುದ್ರಾತ್ಮ ರುದ್ರಾಶ್ರಮ ಆಶ್ರಮಕ್ಕೆ ಹೋಗಿ ಬಿಟ್ಟು ಬರುವಂತ ಮಕ್ಕಳು ಕೂಡ ಇವತ್ತು ನಮ್ಮ ದೇಶದಲ್ಲಿದ್ದಾರೆ. ಅಂತ ಪರಿಸ್ಥಿತಿಯಲ್ಲಿ ಅವರ ಲಿಂಗಾಯಕ ಆದರೂ ಕೂಡ ಇವತ್ತು ಅವರ ಸ್ಮರಣೆ ಮಾಡುವಂಥದ್ದೇನಿದೆ, ಅವರು ನಿಜವಾಗಲೂ ಅವರು ಭಾಗ್ಯವಂತರು, ಪುಣ್ಯವಂತರು ಅನ್ನೋದನ್ನ ನಾವು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಆ ನಿಟ್ಟಿನಲ್ಲಿ ನಮ್ಮ ಸಂಸ್ಕಾರವೇ ಇದು, ನಮ್ಮ ಭಾರತ ದೇಶದ ಸಂಸ್ಕಾರ ಇದು. ವಿಶೇಷವಾಗಿ ನಾವು ಕರ್ನಾಟಕಕ್ಕೆ ಬಂದ್ರೆ ನಾವು ಒಂದು ಕಡೆ ಅಣ್ಣ ಬಸವಣ್ಣನವರನ್ನ ನಾವು ಒಪ್ಕೊಳ್ತೀವಿ, ಇನ್ನೊಂದು ಕಡೆ ಹಲವಾರು ವಿವಿಧತೆಯಲ್ಲಿ ಕೂಡ ನಾವು ಏಕತೆಯನ್ನ ಕಂಡುಕೊಂಡು, ಯಾಕಂದ್ರೆ ಈ ಸಂಸ್ಥೆಯನ್ನ ಶಾರದಾ ದೇವಿಯ ಒಂದು ಹೆಸರಿನಲ್ಲಿ ಸಂಸ್ಥೆಯನ್ನ ನಮ್ಮ ಗುರುಗಳು ಇದ್ದಾರೆ ಇಲ್ಲಿ ಹೇಳ್ತಾರೆ, ಯಾವುದೇ ಮಗುಗೆ ಶಾಲೆಗೆ ಸೇರಿಸುವ ಪೂರ್ವದಲ್ಲಿ ಪ್ರಥಮವಾಗಿ ಆ ಮಗುಗೆ ಬರೆಸುವಂತದ್ದು ಏನು ಅಂದ್ರೆ ಶಾರದಾ ದೇವಿ ಅಂತ ಹೇಳಿ ನಾವೆಲ್ಲರೂ ಅವರನ್ನ ಪ್ರಾರಂಭಕ್ಕೆ ನಾವು ಮಕ್ಕಳ ಕೈಲಿ ಬರೆಸುವಂತ ಕೆಲಸ ಮಾಡ್ತೀವಿ. ಅಂದ್ರೆ ನಮ್ಮ ತಾಲೂಕಿಗೆ, ಅದು ವಿಶೇಷವಾಗಿ ನಮ್ಮ ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ ಅಂದ್ರೆ ನಾನು ಕೂಡ ವಿಜಯಪುರ ಜಿಲ್ಲೆದವನೇ, ಅಖಂಡ ಜಿಲ್ಲೆದವನೇ.
ಆದ ಕಾರಣ ನಮ್ಮ ಜಿಲ್ಲೆಗೆ ಇವತ್ತು ಹೆಸರು ತರುವಂತಹ ವಿದ್ಯಾರ್ಥಿಗಳು, ಈ ಸಂಸ್ಥೆಗೆ ಘನತೆ ಗೌರವವನ್ನು ಹೆಚ್ಚುವಂತಹ ವಿದ್ಯಾರ್ಥಿಗಳು ಇವತ್ತು ಇಲ್ಲಿ ಹೊರಹೊಮ್ಮುತ್ತಾ ಇದ್ದಾರೆ ಅಂದ್ರೆ ಅದು ನಿಜವಾಗಲೂ ಇವತ್ತು ನಿಜವಾಗಲೂ ದ್ವಿತೀಯ ವರ್ಷ ಆದ್ರೂ ಕೂಡ ಭೋಜರಾಜ್ ಅವರ ಆತ್ಮಕ್ಕೆ ಇವತ್ತು ನಿಜವಾಗಲೂ ಶಾಂತಿಯನ್ನು ದೊರಕುವಂತ ಕೆಲಸ ಅವರ ಕುಟುಂಬದ ಸದಸ್ಯರು ಮಾಡಿದ್ದಾರೆ ಅನ್ನೋದನ್ನ ನಾವು ಇವತ್ತು ಬಹಳ ಸ್ಪಷ್ಟವಾಗಿ ಒಪ್ಕೊಳ್ಬೇಕು. ಆ ಸಮಾಜದಲ್ಲಿ ಬದಲಾವಣೆಗಳು, ಈ ಧರ್ಮ, ಜಾತಿ, ವಿವಿಧತೆ ಅನ್ನೋದನ್ನ. ಆದ್ರೆ ಈ ಸಂಸ್ಥೆಯನ್ನು ಕಟ್ಟುವಂತ ಸಂದರ್ಭದಲ್ಲಿ ನಮ್ಮ ವಿಜಯಕರ್ ಅವರು ಹೇಳಿದ್ರಲ್ಲ, ಯಾವುದೇ ಭೇದ ಭಾವವನ್ನು ನೋಡದೆ ಎಲ್ಲ ಮಕ್ಕಳಿಗೆ ಒಂದೇ ಗುರಿ, ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನ ಸಿಗಬೇಕು ಅಂತೇಳಿ ಈ ಒಂದು ಶಿಕ್ಷಣ ಸಂಸ್ಥೆಯನ್ನ ಅವರು ಸನ್ಮಾನ್ಯ ದಿವಂಗತ ಭೋಜರಾಜ್ ಅವರು ಏನಿವತ್ತು ಸಂಕಲ್ಪ ಇಟ್ಟುಕೊಂಡು ಮಾಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಅವರ ಕುಟುಂಬ ಪರಿವಾರದವರು ಇರ್ಬೋದು, ಅವರ ಒಡನಾಡಿಗಳು ಆ ಒಂದು ತತ್ವ ಸಿದ್ಧಾಂತವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವಂತ ನಿಟ್ಟಿನಲ್ಲಿ ತಾವೆಲ್ಲರೂ ಇವತ್ತು ಮಾಡಬೇಕು ಅನ್ನೋದನ್ನು ಕೂಡ ತಾವು ಮರಿಬಾರ್ದು. ಅದರ ಜೊತೆಗೆ ಇವತ್ತು ಏನಾಗಿದೆ ಅಂದ್ರೆ, ನಮ್ಮ ಮಕ್ಕಳ ಕೈಲಿ ನಾವು ಬಹಳಷ್ಟು ಜವಾಬ್ದಾರಿಯನ್ನೆಲ್ಲ ಬಹಳ ಮುಂಚೂಣಿಯಾಗಿ ಕೊಡ್ತಾ ಇದ್ವಿ. ಮೊದಲೇ ಕೊಡ್ತಾ ಇರೋ ತಪ್ಪು ಏನಂದ್ರೆ, ನಮ್ಮ ಮಕ್ಕಳ ಕೈಲಿ ಮೊಬೈಲ್ ಕೊಡ್ತಾ ಇದ್ವಿ. ಯಾಕಂದ್ರೆ ನಮ್ಮ ಮಕ್ಕಳ ಕೈಲಿ ನಾನು ಯಾಕೆ ಈ ಸಣ್ಣ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ನಾನು ನೋಡುವಂತ ನನ್ನ ಮಕ್ಕಳು ಹಿಡ್ಕೊಂಡು ನೋಡ್ತೀನಿ ನಾನು ಮನೆ ಮನೆಯಾಗಿ. ಏನಾಗಿದೆ ಇವತ್ತು, ಕಲೆ ಬಗ್ಗೆ ಗೌರವ ಇಲ್ಲ, ಸಂಸ್ಕೃತಿ ಇಲ್ಲ, ಸಾಹಿತಿಗಳು ಇಲ್ಲ. ಇವತ್ತು ಆ ಚಿಂತನೆಯನ್ನ ಮಾಡುವಂತ ಇವತ್ತು ಪರಿಸರವೇ ಇವತ್ತು ನಮಗೆ ಸಿಗ್ತಾ ಇಲ್ಲ. ಯಾಕಂದ್ರೆ ಮಕ್ಕಳು ಅದ್ರ ಬಗ್ಗೆ ಚಿಂತನೆಯೇ ಇಲ್ಲ. ಇವತ್ತು ಏನಿದ್ರು ಟಿವಿ ಮಾಧ್ಯಮ, ಒಂದು ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡ್ರಂದ್ರೆ ಮಗು ಅಳಾಕತ್ತಂದ್ರೆ ತಾಯಂದ್ರೆ ಫಸ್ಟ್ ಕೊಡೋದು ಅವ್ರ ಮೊಬೈಲ್. ಹೌದಲ್ರಿ ತಾಯಂದ್ರೆ? ಮಗು ಅಳಾಕತ್ತಂದ್ರೆ ಮೊದಲು ಮೊಬೈಲ್ ಕೊಟ್ಬಿಡ್ತಾರ ಅವ್ರ ಕೈ ಗಂಪಾಗದ್ರೆ. ಹಿಂದೆ ನಮ್ಮ ಕಾಲ ಅದು ಇದ್ದಿದ್ದಿಲ್ಲ, ಟಿವಿ ಇದ್ದಿದ್ದಿಲ್ಲ, ಫೋನ್ ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ ನಮ್ಮ ಕೈಯಾಗ. ಆ ಒಂದು ಕಾಲದಲ್ಲಿ ಇವತ್ತು ಇವರೆಲ್ಲ ಬೆಳೆದಾರ ಅಂತೇಳಿ ಈ ದೇಶ ಇಲ್ಲಿವರೆಗೆ ಈ ಸಂಸ್ಕಾರವನ್ನು ಉಳಿಸ್ಕೊಂಡು ಬಂದಿದೆ ಅನ್ನೋದನ್ನು ಕೂಡ ನಾವು ತಾವೆಲ್ಲ ತಾಯಂದ್ರು ಮರಿಬಾರ್ದು. ನಮ್ಮ ಮುಂದಿನ ಪೀಳಿಗೆ ಈ ಚಿಂತನೆ, ಸಂಸ್ಕಾರ ಅನ್ನೋದೇನು, ಕಲೆ ಅಂದ್ರೆ ಏನು, ಸಾಹಿತ್ಯ ಸಾಹಿತ್ಯ ಅಂದ್ರೆ ಏನು ಅನ್ನೋದನ್ನ ಇವತ್ತು ನಾವೆಲ್ಲ ಅವರಿಗೆ ಕಲಿಸುವಂತ ನಿಟ್ಟಿನಲ್ಲಿ ಈ ಒಂದು ವಿದ್ಯಾಸಂಸ್ಥೆ.
ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ಭೋಜರಾಜ್ ಅವರಿಗೆ ಗೊತ್ತಿತ್ತು ಅಂತಕ್ಕಂಥ ಮಾತನ್ನ ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಅವರ ಬಡತನದಲ್ಲಿ ಅವರ ಐದು ಮಕ್ಕಳನ್ನ ಬೆಳೆಸಿದ್ದು, ಅವರಿಗೆ ಸಂಸ್ಕಾರ ಕೊಟ್ಟಿದ್ದು, ಅವರು ಇವತ್ತು ಇದೇ ಊರಿನವರು ಅನ್ನುವಂತ ಮಟ್ಟಕ್ಕೆ ಬೆಳೆಸಿದ್ದು ಆ ಭೋಜರಾಜರಲ್ಲಿರ್ತಕ್ಕಂಥ ಸಂಸ್ಕೃತಿಯ ಫಲ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.